ಒಂದು ನಮ್ಮ ಖಾಲಿ ಆಯ್ತು, ನಮ್ಮ ಸೀಟು ತುಕಾರಾಮ್ರವರು ಚುನಾವಣೆಯಲ್ಲಿ ಗೆದ್ದ ಮೇಲೆ ಖಾಲಿ ಆಯ್ತು. ನಾನು ಹೇಳಿದೆ, ನಮ್ದು 135 ಅಲ್ಲ, ನಮ್ಮ ಸೀಟು, ನಮ್ಮ ನಂಬರ್ 138 ಅಂತ ಹೇಳಿದೆ. ನನ್ನ ನಂಬರ್ ನಿಜ ಆಯ್ತು. ಇವತ್ತು ಹಾವೇರಿ ಜಿಲ್ಲೆ ಉತ್ತರ ಕರ್ನಾಟಕದ ಹೆಬ್ಬಾಗಿಲು. ಆ ಹೆಬ್ಬಾಗಿಲಲ್ಲಿ ಶಿಗ್ಗಾವಲ್ಲಿ ಗೆಲುವನ್ನು ಕೊಟ್ಟು BJP ಮುಕ್ತ ಜಿಲ್ಲೆಯಾಗಿ ಮಾಡಿ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕಳಿಸಿದ್ದೀರಿ. ಇಷ್ಟು ಬಲ ಇರುವಂತ 140 ಪ್ಲಸ್ ಸೀಟ್ನ ದೇವೇಗೌಡರು ಏನ್ BJP ಯವ್ರನ್ನ ಸೇರಿಸ್ಕೊಂಡು ಕುಮಾರಸ್ವಾಮಿ ಅವರು 6 ತಿಂಗಳೊಳಗಡೆ ಈ ಸರ್ಕಾರನ ಕಿತ್ತಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸಾಧ್ಯನೇನ್ರಿ? ಸಾಧ್ಯನೇನ್ರಿ? ಸಾಧ್ಯ ಇಲ್ಲ.